ನೀವು ನೋಡ್ತಾ ಇದ್ರ VVC NEWS, ನಾನು ಸ್ವಾಗತ್. ಹಾಸನದ ಪೃಥ್ವಿ ಥಿಯೇಟರ್ ಮುಂಭಾಗದಿಂದ ನೀವು ಹೋದ್ರೆ ಅಲ್ಲಿ ಲಾರಿ ಶೆಡ್ ಗೊತ್ತು ಗೊತ್ತಿರಬಹುದು ನಿಮಗೆ. ರೈಲ್ವೆ ಟ್ರ್ಯಾಕ್ ಅನ್ನ ದಾಟಿ ಆ ಕಡೆ ಹೋಗ್ತಕ್ಕಂಥ ರಸ್ತೆ ಇದು. ಇಲ್ಲಿ ರಾಜಘಟ್ಟ ಕೊಪ್ಪಲು, ರಾಜಘಟ್ಟ ಬಡಾವಣೆಯನ್ನ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ. ಈ ರಸ್ತೆಯಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ರಾಜಘಟ್ಟ ಕೊಪ್ಪಲು ಅಂತಕ್ಕಂಥ ಒಂದು ಬಡಾವಣೆ, ಕನಕ ಗಾರ್ಡನ್ ಸಿಟಿ ಅಂತ ಕೂಡ ಒಂದು ಲೇಔಟ್ ಕೂಡ ಇದೆ ಅಲ್ಲಿ. ಸೊ ಅಲ್ಲಿಗೆ ಹೋಗಲಿಕ್ಕೆ ಸೂಕ್ತವಾದ ರಸ್ತೆ ಇಲ್ಲ ಅಂತಕ್ಕಂಥದ್ದು ಒಂದು. ಮತ್ತೊಂದು ಕಡೆ ಈ ರಸ್ತೆಯನ್ನ ಅಭಿವೃದ್ಧಿ ಪಡಿಸಿದ್ದೇ ಆದಲ್ಲಿ ಹೊಸ ಬಸ್ ನಿಲ್ದಾಣಕ್ಕೆ ಬಿ ಎಂ ರಸ್ತೆಯಿಂದ ನೇರವಾಗಿ ಹೋಗೋಕೆ ಮತ್ತೊಂದು ಆಲ್ಟರ್ನೇಟ್ ರಸ್ತೆ ಕೂಡ ಇಲ್ಲಿ ಮಾಡಿ ಬಿಟ್ಟಿರ್ತಕ್ಕಂಥದ್ದು. ಆದ್ರೆ ಅದು ಅಭಿವೃದ್ಧಿ ಆಗಿಲ್ಲ. ಚನ್ನಪಟ್ಟಣ ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ ನೂರಾರು ಕೋಟಿ ಹಣವನ್ನ ವಿನಿಯೋಗ ಮಾಡಿದ್ರು. ಆದ್ರೆ ಚನ್ನಪಟ್ಟಣ ಕೆರೆಯನ್ನ ಹೊಡೆದು ಮಾಡಿರ್ತಕ್ಕಂಥ ಈ ಜಾಗಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡಿಸ್ತಾ ಇಲ್ಲ. ನಾವೆಲ್ಲ ಕುರುಬ ಸಮುದಾಯದವರು ಜಾಸ್ತಿ ಜನ ಇದ್ದೀವಿ, ಹಿಂದುಳಿದ ವರ್ಗದವರು ಅನ್ನೋ ಕಾರಣಕ್ಕೆ ನಮಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇಲ್ವಾ ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲಿ ಜನ ಮಾಡ್ತಾ ಇದ್ದಾರೆ. ಮಳೆ ಬಂದ್ರೆ ಕೆಸರು, ಬಿಸಿಲು ಬಂದ್ರೆ ಧೂಳು, ಹೆಂಗೆ ಇದ್ರ ನಡುವೆ ಜೀವನ ಮಾಡೋದು ಅಂತಕ್ಕಂಥ ಪ್ರಶ್ನೆಯನ್ನ ಇಲ್ಲಿಯ ನಿವಾಸಿಗಳು ಮಾಡ್ತಾ ಇದ್ದಾರೆ. ಎಸ್, ನಾನು ಹೇಳಕ್ ಹೊರಟಿರ್ತಕ್ಕಂಥದ್ದು ಹಾಸನದ ವಾರ್ಡ್ ನಂಬರ್ ಒಂದರಲ್ಲಿ ಇರ್ತಕ್ಕಂಥ ನಗರಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಚನ್ನಪಟ್ಟಣ ಕೆರೆಯನ್ನ ಈ ಹಿಂದೆ ನೂರಾರು ಎಕರೆ ಚನ್ನಪಟ್ಟಣ ಕೆರೆಯನ್ನ ಒಡೆದು ಅದನ್ನೆಲ್ಲವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಈ ಘಟನೆ ಏನು ಇಲ್ಲೆಲ್ಲ ರಸ್ತೆ ಮಾಡ್ತೀವಿ ಮತ್ತೊಂದು ಇನ್ನೊಂದು ಅಂತ ಹೊರಟರು. ಬಟ್ ಇವತ್ತಿನವರೆಗೂ ಯಾವುದೇ ಅಭಿವೃದ್ಧಿಯನ್ನ ಕಾಣಲಿಲ್ಲ. ಚನ್ನಪಟ್ಟಣ ಕೆರೆಯನ್ನ ಹೊಡೆದ ನಂತರ ಅಲ್ಲಿ ಹೊಸ ಬಸ್ ನಿಲ್ದಾಣ ಆಯ್ತು. ಹೊಸ ಬಸ್ ನಿಲ್ದಾಣ ಆಗಿದ್ ಬಿಟ್ರೆ ಅಲ್ಲಿ ಇನ್ನೇನಾಯ್ತು ಅಂತ ಅಂದ್ರೆ ಪಕ್ಕದಲ್ಲಿ ಅದ್ಯಾವುದೋ ಐಷಾರಾಮಿ ಹೋಟ್ಲು ಮಾಡ್ತೀವಿ ಅಂತ ಸುಮಾರು ಹತ್ತದನೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಅದು ಪೂರ್ಣಗೊಂಡಿಲ್ಲ. ನಿನ್ನೆ ಅಷ್ಟೇ ಹಾಸನ ಜಿಲ್ಲಾಧಿಕಾರಿಗಳು ಚನ್ನಪಟ್ಟಣ ಕೆರೆ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನು ಕೂಡ ಮಾಡಿದ್ರು. ಪ್ರಗತಿ ಪರಿಶೀಲನಾ ಸಭೆ ಅಂತಕ್ಕಂಥದ್ದನ್ನ. ಆ ಸಭೆಯಲ್ಲಿ ಯಾವ ತರ ಅಭಿವೃದ್ಧಿ ಆಗಿದೆ, ಮುಂದೇನ್ ಮಾಡಬೇಕು, ಇನ್ನೇನ್ ಮಾಡಬೇಕು, ಇವೆಲ್ಲವೂ ಕೂಡ ಚರ್ಚೆ ಆಗಿರುತ್ತೆ. ಬಟ್ ಆದರೆ ಚನ್ನಪಟ್ಟಣ ಕೆರೆ ಅಭಿವೃದ್ಧಿ ಅಂದ್ರೆ ಕೇವಲ ಬಸ್ ಸ್ಟ್ಯಾಂಡ್ ಅಭಿವೃದ್ಧಿ, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇರ್ತಕ್ಕಂಥ ಪಂಚತಾರ ಹೋಟೆಲ್ ಅಭಿವೃದ್ಧಿ ಅಲ್ಲ. ಬದಲಾಗಿ ಚನ್ನಪಟ್ಟಣ ಕೆರೆಯನ್ನ ಹೊಡೆದ ಸಂದರ್ಭದಲ್ಲಿ ಆ ವ್ಯಾಪ್ತಿಯಲ್ಲಿ ಯಾವ ಪ್ರದೇಶಗಳಿದ್ವು, ಆ ಪ್ರದೇಶಗಳಿಗೆ ಯಾವ ರೀತಿಯ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸಿಕೊಡಲಾಗಿದೆ, ಇವು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಅಲ್ಲಿ ಮಾತಾಡ್ತಾ ಇದ್ರು ಜನ, ಇಪ್ಪತ್ತು ವರ್ಷಗಳ ಹಿಂದೆ ಕೆರೆ ಹೊಡೆದ್ರು, ಅವತ್ತಿಂದ ಇವತ್ತಿನವರೆಗೂ ಸಂಪೂರ್ಣವಾಗಿ ಹಾಳು ಬಿದ್ದೋಗ್ಬಿಟ್ಟಿದೆ ಈ ಜಾಗ. ಲಿಟ್ರಲಿ ನೀವು ಆ ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗದೇ ಇರತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸಂಪೂರ್ಣವಾಗಿ ರಸ್ತೆ ಕಿತ್ತು ಗುಂಡಿ ಬಿದ್ದು, ನೀವು ದೃಶ್ಯಾವಳಿಗಳಲ್ಲಿ ರಸ್ತೆಯ ದೃಶ್ಯಾವಳಿಗಳನ್ನ ನೋಡಬೇಕು ನೀವು ಹೆಂಗಿದೆ ಅಂತ. ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಧೂಳುಮಯ, ರಸ್ತೆಯಲ್ಲಿ ಓಡಾಡಕ್ಕಾಗೋದಿಲ್ಲ. ಇನ್ನು ಮಳೆ ಬಂತು ಅಂದ್ರೆ ಸಂಪೂರ್ಣವಾಗಿ ಕೆಸರು ತುಂಬಿಕೊಂಡಿರುತ್ತೆ, ಆ ಸಂದರ್ಭದಲ್ಲೂ ಓಡಾಡಕ್ಕಾಗೋದಿಲ್ಲ. ಹೌದು, ಧೂಳು ಬಿದ್ದಿದೆ, ಮಣ್ಣಿನ ರಸ್ತೆ ಅಂದಾಗ ಸಾಮಾನ್ಯ. ಇದರ ಜೊತೆ ಜೊತೆಗೆ ಇಲ್ಲಿಯ ಮತ್ತೊಂದು ಸಮಸ್ಯೆ ಏನು ಅಂತ ಅಂದ್ರೆ, ಹಾಳು ಬಿದ್ದಿರೋ ರಸ್ತೆಯನ್ನ ಹೇಳುವವರು ಕೇಳುವವರು ಯಾರೂ ಇಲ್ಲ ಎಂಬಂತಾಗಿ ಜನ ಇದನ್ನ ಮನೆ ಹೊಡೆದ್ರು ಮತ್ತೊಂದು ಮಾಡಿದ್ರು, ಅಲ್ಲಿ ಇದ್ದಿರ್ತಕ್ಕಂಥ ತ್ಯಾಜ್ಯ ಕಲ್ಲು ಮಣ್ಣು ಎಲ್ಲ ತಗೊಬಂದು ಇಲ್ಲ ಸುರಿದಾಕ್ತಾರೆ. ಹೇಳಾರಿಲ್ಲ ಕೇಳಾರಿಲ್ಲ.
ಇನ್ನು ತ್ಯಾಜ್ಯಗಳನ್ನು ಕೂಡ ಕೋಳಿ ಕ್ಲೀನ್ ಮಾಡಿರೋದು, ಫಿಶ್ ಕ್ಲೀನ್ ಮಾಡತಕ್ಕಂಥದ್ದು, ಈ ತರ ತ್ಯಾಜ್ಯಗಳನ್ನು ಇಲ್ಲೇ ತಂದು ಹಾಕುತ್ತಾರಂತೆ. ಮನೆ ಕಸಗಳು ಅವು ಇವು ಏನ್ ಕಸ ಗಿಸ ಏನಿದೆ ಎಲ್ಲ ತಗೊಬಂದು ಇಲ್ಲೇ ಡಂಪ್ ಮಾಡ್ತಾ ಇದ್ದಾರೆ. ಪರಿಣಾಮ ಧೂಳುಮಯ ರಸ್ತೆಯಲ್ಲಿ ಮೊದಲೇ ಧೂಳು, ಅದರೊಟ್ಟಿಗೆ ದುರ್ನಾತ, ಜೊತೆಗೆ ಪಕ್ಕದಲ್ಲೇ ಯಾವುದೋ ಈ ಚನ್ನಪಟ್ಟಣ ಕೆರೆಗೆ ಸಂಬಂಧಪಟ್ಟಂತೆ ಚನ್ನಪಟ್ಟಣ ಕೆರೆಯ ಒಂದಿಷ್ಟು ಭಾಗ ಏನೋ ಉಳ್ಕೊಂಡಲ್ಲ, ಒಂಚೂರು ನೀರು ತುಂಬ್ಕೊಂಡಿದೆ. ಇನ್ನು ಈ ಕಡೆಗೆ ಹೋದ್ರೆ ರಾಜಕಾಲುವೆ, ರಾಜಕಾಲುವೆಲಿ ಇಡೀ ನಗರದ ತ್ಯಾಜ್ಯ ಇಲ್ಲಿ ಹರಿದು ಬರುತ್ತೆ. ಅದಕ್ಕೂ ಕೂಡ ಕವರ್ ಡಕ್ಕಿಲ್ಲ, ಅದು ಕೂಡ ಸಂಪೂರ್ಣವಾಗಿ ದುರ್ನಾತವನ್ನು ಬೀರ್ತಾ ಇದೆ. ಅಲ್ಲಿ ಅಕ್ಕಪಕ್ಕದ ಎಂತದು ಆ ಊರಿನ ಜಾನುವಾರುಗಳೆಲ್ಲ ಹೋಗಿ ಪಾಪ ಅದೇ ನೀರು ಕುಡಿಬೇಕು, ನೀರು ಕುಡಿತಾ ಇದ್ದಾವೆ. ಈ ಸ್ಥಿತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಲ್ಲಿ ಜನ. ಇನ್ನು ಇದರೊಟ್ಟೊಟ್ಟಿಗೆ ಕೇವಲ ರಸ್ತೆಯೊಂದೇ ಸಮಸ್ಯೆ ಅಲ್ಲ, ಇಲ್ಲಿ ಸರಿಯಾದ ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲ, ರಾತ್ರಿ ವೇಳೆ ಸರಿಯಾದ ವಿದ್ಯುತ್ ದೀಪದ ವ್ಯವಸ್ಥೆ ಇಲ್ಲ. ಅಲ್ಲೆಲ್ಲೂ ನೀವು ನೋಡ್ಬೋದು, ಅಲ್ಲೆಲ್ಲೂ ಕೂಡ ಆ ಲೈಟ್ ಕಂಬಗಳೇ ಇಲ್ಲ. ಪರಿಣಾಮ ಇಲ್ಲಿ ಕಳ್ಳರ ಹಾವಳಿ ಜಾಸ್ತಿ ಆಗ್ಬಿಟ್ಟಿದೆ ಅಂತೆ. ರಾತ್ರಿ ಹೊತ್ತು ಓಡಾಡಕ್ಕೆ ಭಯ ಪಡ್ಕೊಂಡು ಹೋಗಂತ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಮಹಿಳೆಯರೆಲ್ಲ ಮಾತಾಡ್ಕೊಂಡು ಹೇಳ್ತಾ ಇದ್ರು. ಒಂದ್ ಸರ ಹಾಕೊಂಡು ಹೋಗಂಗಿಲ್ಲ, ಕಳ್ತನಗಳು. ಮೊನ್ನೆ ಅಷ್ಟೇ ಯಾರೋ ಒಬ್ಬನ ತಲೆಬುಂಡನೆ ಹೊಡೆದಾಕ್ಬಿಟ್ಟಿದ್ರು. ಈ ಸ್ಥಿತಿ. ಮನೆಯನ್ನ ಮನೆಯಲ್ಲ ಸಾಕಷ್ಟು ಮನೆಗಳು ಕಟ್ಕೊಂಡಿದ್ದಾರೆ, ಅಲ್ಲಿ ನೂರಾರು ಜನ ವಾಸ ಇದ್ದಾರೆ. ಮನೆಗೆ ಹೋಗ್ಬೇಕು ಅಂತ ಅಂದ್ರೆ ಇರೋದು ಇದೊಂದೇ ರಸ್ತೆ, ಬೇರೆ ಇನ್ಯಾವುದೋ ಆಲ್ಟರ್ನೇಟ್ ದಾರಿ ಇಲ್ಲ, ಈ ರಸ್ತೆಲೇ ಹೋಗಬೇಕು. ಬಟ್ ಮನೆಗೆ ಹೋಗೋಕೆ ಸುಮಾರು ಕಿಲೋಮೀಟರ್ಗಳ ಘಟ್ ಜಾಗದಲ್ಲಿ ಯಾವುದೇ ರೀತಿಯಂತ ವಿದ್ಯುತ್ ದೀಪಗಳಿಲ್ಲ, ಸರಿಯಾದ ರಸ್ತೆ ವ್ಯವಸ್ಥೆ ಇಲ್ಲ. ಮಳೆ ಬಂತು ಅಂತ ಅಂದ್ರೆ ವೆಹಿಕಲ್ಗಳು ಇಲ್ಲಿ ಓಡಾಡ್ಲಿಕ್ಕಾಗೋದಿಲ್ಲ, ಬಿಸಿಲುಗಾಲದಲ್ಲಿ ಧೂಳು. ಇದರ ಜೊತೆ ಜೊತೆಗೆ ಇದಕ್ಕೆ ಮತ್ತೊಂದು ಇದರ ಜೊತೆ ಜೊತೆಗೆ ಬಂದಿರತಕ್ಕಂಥ ಸಮಸ್ಯೆ ಏನು ಅಂತ ಅಂದ್ರೆ, ಇಲ್ಲಿಯ ಗ್ರಾಮಸ್ಥರುಗಳದ್ದು, ಇಲ್ಲಿಯ ಜನರ ಸಮಸ್ಯೆ ಏನು ಅಂತ ಅಂದ್ರೆ, ಈ ಪಕ್ಕದಲ್ಲಿ ಲಾರಿ ಸ್ಟ್ಯಾಂಡ್ ಇದೆ, ರಾಜಘಟ್ಟ ಲಾರಿ ಸ್ಟ್ಯಾಂಡ್ ಇದೆ. ಸೊ ಹಾಗಾಗಿ ಹೊಸ ಬಸ್ ನಿಲ್ದಾಣದ ಕಡೆಯಿಂದ ಬರುವ ಲಾರಿಗಳು ಇದೇ ರಸ್ತೆಯಲ್ಲಿ ಬರ್ತವೆ. ಇಲ್ಲಿಂದ ಹೊಸ ಬಸ್ ನಿಲ್ದಾಣದ ಕಡೆಗೆ ಹೋಗಬೇಕಾದ ಲಾರಿಗಳು ಕೂಡ ಇಲ್ಲೇ ಓಡಾಡ್ತವೆ. ಸೊ ಹೆವಿ ವೆಹಿಕಲ್ಸ್ಗಳು ಇಲ್ಲಿ ಓಡಾಡೋದ್ರಿಂದ ಮತ್ತಷ್ಟು ಧೂಳು ಹೆಚ್ಚಾಗೋಕ್ ಕಾರಣ ಆಗಿದೆ, ಮತ್ತಷ್ಟು ರಸ್ತೆ ಗುಂಡಿ ಬೀಳಲಿಕ್ಕೆ ಕಾರಣವಾಗಿದೆ ಅಂತಕ್ಕಂಥ ಆರೋಪ ಮಾಡ್ತಾ ಇದೆ. ಆರೋಪ ಅಲ್ರಿ, ಫ್ಯಾಕ್ಟ್ ಅದು, ಫ್ಯಾಕ್ಟ್ ಅದು ಕಾಣಿಸ್ತಾ ಇದೆ ನಮಗಲ್ಲಿ. ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ನಮಗಲ್ಲಿ ಲಾರಿಗಳ ಓಡಾಟದಿಂದ ಆಗ್ತಾ ಇರ್ತಕ್ಕಂಥ ಸಮಸ್ಯೆಗಳೇನು ಅನ್ನೋದು ಕಾಣಿಸ್ತಾ ಇದೆ. ಹಂಗಂತ ಲಾರಿ ಓಡಾಡೋದು ತಪ್ಪು ಅಂತಲ್ಲ ನಾವು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಲಾರಿನೂ ಓಡಾಡಬೇಕು ಅನ್ನೋದಾದ್ರೆ ಆ ರೀತಿಯಾದಂಥ ಸೂಕ್ತ ಮೂಲಭೂತ ವ್ಯವಸ್ಥೆಗಳನ್ನ ಕಲ್ಪಿಸಿಕೊಡಿ ಅಂತಕ್ಕಂಥದ್ದಲ್ಲಿ ಜನರ ವಾದ. ನೀವೊಂದು ಲಾರಿ ಓಡಾಡಬೇಕು ಅನ್ನೋದಾದ್ರೆ ನಾವು ಲಾರಿ ಓಡಾಡುವಾಗ ಬೇಡಪ್ಪ ಅಂತ ಹೇಳಕ್ ಆಗೋದಿಲ್ಲ. ಓಡಾಡಿ ಲಾರಿ ತಪ್ಪಲ್ಲ, ಆದ್ರೆ ಅದಕ್ಕೆ ಸರಿಯಾದ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು, ಕಾಲ ಕಾಲಕ್ಕೆ ಸರಿಯಾದ ಡಾಂಬರೀಕರಣ ಆಗಬೇಕು, ಇವೆಲ್ಲ ಮಾಡಬೇಕು ಅನ್ನೋದು ಅಲ್ಲಿಯರ ಆಗ್ರಹ. ಇನ್ನು ಮುಂದುವರೆದಂತೆ ಈ ರಸ್ತೆಯಿಂದ ಏನು ರಾಜಘಟ್ಟ ಕೊಪ್ಪಳ ಆದ್ಮೇಲೆ ಅಲ್ಲಿಂದ ಹೊಸ ಬಸ್ ನಿಲ್ದಾಣಕ್ಕೆ ಹೋಗಕ್ಕೊಂದು ಲಿಂಕಿಂಗ್ ಲೈನ್ ಇದೆ, ಅಲ್ಲೊಂದು ಅಂಡರ್ ಬ್ರಿಡ್ಜ್ ಕೂಡ ಮಾಡಿದ್ದಾರೆ. ಬಟ್ ಅಲ್ಲಿ ಸಂಪೂರ್ಣವಾಗಿ ಲಾರಿ ಗಿಳಿಗಳು ಓಡಾಡ್ಕೊಂಡಿದ್ದಾವೆ ಇವತ್ತು. ಬಟ್ ಅಲ್ಲಿ ಮಾ ಸಾಮಾನ್ಯ ವಾಹನಗಳು, ಕಾರು, ಬೈಕ್ ಎಲ್ಲ ಓಡಾಡೋ ಸ್ಥಿತಿಲಿ ಇಲ್ಲ. ಅದು ಕೂಡ ಸಂಪೂರ್ಣವಾಗಿ ಗುಂಡಿ ಬಿದ್ದು ಕೊಳಚೆಮಯ ಆಗಿ ನೀರ್ಗೀರೆಲ್ಲ ತುಂಬ್ಕೊಂಡು ರಸ್ತೆ ನೋಡಿದ್ರೆ ಸಂಪೂರ್ಣವಾಗಿ ಅಧ್ವಾನ ಆಗೋಗ್ಬಿಟ್ಟಿದೆ. ಒಂದಿಷ್ಟು ಇಚ್ಛಾಶಕ್ತಿ ಕೊರತೆ ಇಟ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಒಂದಿಷ್ಟು ಇಚ್ಛಾಶಕ್ತಿ ಇಟ್ಕೊಂಡೇನಾದ್ರೂ ಇಲ್ಲಿ ಕೆಲಸ ಮಾಡಿದ್ದೇ ಆದಲ್ಲಿ ನೀವು ಬಿ ಎಂ ರೋಡಿಂದ ಬಂದು ಪೃಥ್ವಿ ಥಿಯೇಟರಿಂದ ಒಳಗಡೆ ತಗೊಂಡ್ಬಿಟ್ರೆ ನೇರವಾಗಿ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸುತ್ತೆ ಈ ರಸ್ತೆ, ನೇರವಾಗಿ ಹೊಸ ಬಸ್ ನಿಲ್ದಾಣಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ. ಬಟ್ ಯಾಕೆ ಅದರ ಅಭಿವೃದ್ಧಿ ಆಗ್ತಾ ಇಲ್ಲ, ಏನು ಅದಕ್ಕೆ ಸಮಸ್ಯೆ ಏನು ಅನ್ನೋದು ಗೊತ್ತಿಲ್ಲ. ಸಾಕಷ್ಟು ಬಾರಿ ಕೆಲ ಜನಪ್ರತಿನಿಧಿಗಳು, ಈ ಹಿಂದೆ ಇದ್ದ ಶಾಸಕರುಗಳು ಎಲ್ಲರೂ ಕೂಡ ಇಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಬೇಸ ಭೇಟಿ ಕೊಟ್ಟು ಅಭಿವೃದ್ಧಿ ಮಾಡುವ ಭರವಸೆಯನ್ನು ಕೂಡ ಕೊಟ್ಟು ಹೋಗಿದ್ದಾರಂತೆ. ಬಟ್ ಭರವಸೆ ಭರವಸೆಯೇ ಹಾಗೆ ಉಳಿದು ಬಿಟ್ಟಿದೆ ಅಂತಕ್ಕಂಥದ್ದು ಇಲ್ಲಿಯ ಜನರ ಒಂದು ಮನದಾಳದ ಮಾತು, ನೋವು. ಅಲ್ಲಿ ಜನ ಎಲ್ಲ ಮಾತಾಡಿದ್ದಾರೆ, ತಮ್ಮ ನೋವುಗಳೇನಿದೆ, ಕಷ್ಟಗಳೇನಿದೆ, ಹೆಂಗ ಬದುಕ್ತಾ ಇದೀವಿ ಇಲ್ಲಿ, ಇಲ್ಲಿಯ ಸ್ಥಿತಿ ಏನು, ಸಂಬಂಧಪಟ್ಟ ಅಧಿಕಾರಿಗಳು ಫೇಸ್ಬುಕ್ ಅಲ್ಲಿ ಫೋಟೋ ಹಾಕೊಂಡು ಪೋಸ್ಟ್ ತೋರ್ಸ್ಕೊಳ್ಳೋದಲ್ಲ ರೀ, ಇಲ್ಲಿ ಬಂದು ನಮ್ ಕಷ್ಟ ಕೇಳ್ರಿ ಅಂತ ಮಾತಾಡ್ತಾ ಇದ್ದಾರೆ. ಅಲ್ಲಿ ಜನ ಏನ್ ಮಾತಾಡಿದಾರೆ ನೋಡ್ಕೊಂಡ್ ಬನ್ನಿ.
ನಾವು ಜಗದೀಶ್ ಅಂತ ರಾಜಘಟ್ಟ ಸ್ಥಳೀಯರು. ಸುಮಾರು ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಿಂದ ನಮ್ಮ ನಗರಸಭೆ ಸೇರಿರೋ ಜಾಗ ರಾಜಘಟ್ಟ ಬಡಾವಣೆ. ಜೊತೆಗೆ ಈ ರಾಜಘಟ್ಟ ಕೊಪ್ಪಲು ಇವರಿಗೆ ಕಂಟಿನ್ಯೂಟಿ ರೋಡಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಆಗಿಲ್ಲ. ರಾಜಘಟ್ಟ ಕೊಪ್ಪಲಿಗೆ ರಾಜಘಟ್ಟಕ್ಕೆ ಸರಿಯಾದ ರೋಡಿನ ವ್ಯವಸ್ಥೆ ಇಲ್ಲ. ಈ ರೋಡು ಬ್ರಿಡ್ಜ್ ಕೆಳಗಡೆ ಅಂಡರ್ ಪಾಸಿಂಗ್ ರೋಡ್ ಕೇಳಿ ಭಾಳ ವರ್ಷಗಳಿಂದ ಹೋರಾಟ ಮಾಡ್ತಾಯಿದ್ದೀವಿ. ಜೊತೆಗೆ ಈ ಲಾರಿ ಸ್ಟ್ಯಾಂಡ್ ತಂದಾಕ್ಬಿಟ್ಟು ದಿವಂಗತ ಶಾಸಕರು ಲಾರಿ ಸ್ಟ್ಯಾಂಡ್ ತಂದಿಲ್ಲಿ ಮಾಡಿಕೊಟ್ಟು ಈ ಲಾರಿಯವರಿಂದ ಕಿರಿಕ್ ಹೆಂಗೆ ಅಂದರೆ ಧೂಳು. ಇಲ್ಲಿ ನೋಡಿ, ನಾವೇ ತೋರಿಸುತ್ತೆ, ಇಲ್ಲಿ ನೋಡಿ ಕಣ್ಣಿಗೆ ಕಾಣಿಸುತ್ತೆ, ಪ್ರತಿಯೊಂದು ಎಲೆ ಗಿಡದ ಮೇಲೆ ಧೂಳು. ಈ ಸುತ್ತಮುತ್ತ ಓಡಾಡೋ ಗರ್ಭಿಣಿಯರಿಂದ ಹಿಡಿದು ಹುಟ್ಟಿದ ಸಣ್ಣ ಮಕ್ಕಳಿಂದ ಹೊಟ್ಟೆಯೊಳಗಿರೋ ಗರ್ಭಿಣಿಯಿಂದ ಹಿಡಿದು ವಯಸ್ಸಾದ ಮುದುಕರು ಓಡಾಡಬೇಕು ಈ ರೋಡಲ್ಲಿ. ಬೇಸಿಗೆ ಬಂದರೆ ಧೂಳು, ಮಳೆಗಾಲ ಬಂದರೆ ಕೆಸರು. ಇದಕ್ಕೆ ಮಾನ್ಯ ಡಿ ಸಿ ಆದಂಥ ಯಾರು ಅಲ್ಲ, ಸತ್ಯಭಾಮ ಅಲ್ಲ, ಇವರು ಮೊದಲಿದ್ರಲ್ಲ ರೋಹಿಣಿ ಸಿಂಧೂರಿ ಅವರು, ಅವರಿಗೆ ಮನವಿ ಕೊಟ್ಟಿದ್ದೆ. ಅದರ ಲೆಟ್ರಿದೆ. ಆ ಲೆಟ್ರಿಗೆ ನಗರಸಭೆಗೆ ಹೋಗಿ ಕೇಳಿ ಅಂತಾರೆ. ನಗರಸಭೆಯವರು ಈ ಥರ ನೋಡಿ ಮಣ್ಣಿನ ಗುಡ್ಡೆ ರಾಶಿಗಳು, ಇದೇನು ಕೇಳಿದ್ರೆ ನಿಮ್ಮ ಅಪ್ಪಂದ ಅಂತ ಕೇಳ್ತಾರೆ. ಈ ಮಾಡೋಂಥ ನಾಯಕರುಗಳು ಎಲ್ಲೋಗಿದ್ರೋ ಗೊತ್ತಿಲ್ಲ. ಬೇಕಾದ್ರೆ ಫೇಸ್ಬುಕ್ಕಲ್ಲಿ ಹಾಕೊಂಡು ಸ್ಕೋಪ್ ಕೊಟ್ಕೊಳ್ಳೋಕ್ಕೆ ಜನ ಇದ್ದಾರೆ ನಾಯಕರುಗಳು. ಇವೆಲ್ಲ ಏನು ಕಸದ ರಾಶಿ ಅಲ್ಲಿ ನೋಡಿ, ಮೇನ್ ರೋಡಿಂದ ಬರೋ ರೋಡು ಪೃಥ್ವಿಯಿಂದ ಬರ್ತಾ ಕಸದ ರಾಶಿಗಳು, ಕೋಳಿ ಕಸ, ಹಾಳು ಮೂಳು ಎಲ್ಲ ತಂದು ಸುರಿತಾರೆ. ಇಲ್ಲಿ ನಿತ್ಯ ದಿನನಿತ್ಯ ಜೀವನ ಮಾಡೋ ಅಂಥ ರಾಜಘಟ್ಟದ ಕೊಪ್ಪಳವ್ರು ಇರ್ಬೋದು, ರಾಜಘಟ್ಟದವ್ರು ಇರ್ಬೋದು, ಎಲ್ಲಿ ಓಡಾಡಬೇಕು, ಯಾರನ್ನು ಕೇಳಬೇಕು, ಯಾರು ಮಾಡಿಕೊಡ್ತಾರೆ, ಜಿಲ್ಲಾಡಳಿತ ಏನು ಮಾಡ್ತಾಯಿದೆ, ಅಭಿವೃದ್ಧಿ ಕಾರ್ಯ ವಿಚಾರವಾಗಿ ತಗೊಳ್ತಿದ್ದಾರಲ್ಲ ಇವತ್ತು ಇವತ್ತು ಒಂದು ಗಂಟೆ ಮೀಟಿಂಗು, ಇದೆಲ್ಲ ಅಭಿವೃದ್ಧಿ ಆಗಿದೆ. ಇದು ರಾಜಕಾಲುವೆ. ಈಗ ಮೊನ್ನೆ ನಮ್ಮ ಮಂಜುನಾಥ್ ಹೇಳ್ದಾಗೆ ರಾಜಕಾಲುವೆ ಆಗಬೇಕು. ಎಷ್ಟು ವರ್ಷದಿಂದ ನಾವು ಹೋರಾಟ ಕೇಳ್ತಾ ಇದ್ವಿ, ಮಾಜಿ ಎಮ್ ಎಲ್ ಎ ಅವರಿಂದನೂ ಕೇಳ್ತಾ ಇದ್ದೀವಿ, ಹಾಲಿ ಎಮ್ ಎಲ್ ಎ ಅವ್ರ ತನಕ ಕೇಳ್ತಾ ಇದ್ದೀವಿ. ಈ ಜಿಲ್ಲಾಡಳಿತ ಮಾಡ್ತಿದ್ರೆ ಯಾರು ಕೇ ಯಾರು ಮಾಡ್ತಾರೆ?
ಲಾರಿ ಸ್ಟ್ಯಾಂಡ್ ಮೊದಲು ತೆಗೆಸ್ಬೇಕು ನಮಗೆ. ಲಾರಿಯಿಂದ ಧೂಳು, ಮಳೆ, ಪ್ರತಿಯೊಂದು ಗರ್ಭಿಣಿಯಿಂದ ಹಿಡಿದು ಆ ಉಸಿರು ಧೂಳ ಉಸಿರು ಕುಡ್ಕೊಂಡು ಆ ಧೂಳು ಕುಡ್ಕೊಂಡು ಒದ್ದಾಡ್ತಾರೆ. ಅಸ್ತಮ, ಹಾಳು ಮೂಳು ಕಾಯಿಲೆ ಬಂದರೆ ಯಾವ ಅಧಿಕಾರಿನೂ ಬರಲ್ಲ, ಯಾರು ನಮಗೆ ಕಷ್ಟ ಸುಖಕ್ಕಾಗಲ್ಲ. ಗೌರ್ಮೆಂಟ್ ಆಸ್ಪತ್ರೆ ಇದೆ ಅಂತ ಹೇಳ್ತಾರೆ. ನಾವು ಯಾರತ್ರ ಕೇಳಬೇಕು? ಯಾರು ಜನಸ್ಪಂದಿಸ್ತಾರೆ? ಯಾರಿದ್ದಾರೆ? ಜನಸ್ಪಂದನ ಕಾರ್ಯಕ್ರಮ ನಗರಸಭೆಯಲ್ಲಿ ಕೊಟ್ಟವಲ್ಲ ನಾವು, ನಮಗೆ ಇದು ರಾಜಕಾಲುವೆ ಆಗಬೇಕು ಅಂತ. ಎಲ್ಲೋಯ್ತದು? ಏನಾಯ್ತದು? ಮನವಿ ಕೊಟ್ಟು ಶಾಸಕರು ಸಮೇತ ಸೇರಿಸಿ ಕೊಟ್ಟು ನಗರಸಭೆಯಲ್ಲಿ ಎಲ್ಲಿಗೋಯ್ತು? ದಯವಿಟ್ಟು ಮುತುವರ್ಜಿ ವಹಿಸಿ ಅಭಿವೃದ್ಧಿಯನ್ನು ಕಾರ್ಯಕ್ಕೆ ಒಂದು ಗರಿ ಇರೋ ರೀತಿ ಕೆಲಸ ಮಾಡಿಕೊಡಿ ದಯವಿಟ್ಟು. ನಮಸ್ಕಾರ.
ರಮೇಶ್ ಅಂತ ನಾನು. ಇಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ, ಬರೀ ಗುಂಡಿ ಕೆಸರು ಎಲ್ಲ, ಓಡಾಡೋಕೆ ಭಾರಿ ತೊಂದರೆ ಆಯ್ತೈತೆ. ಯಾವ ಕೆಲಸನೂ ಆಗಿಲ್ಲ, ಕತ್ತಲೆ. ಮಳೆಗಾಲ ಬಂದ್ರಂತೂ ಬಿದ್ದು ಎದ್ದು ಹೋಗ್ತಾ ಇರ್ತೀವಿ ನಾವು. ಯಾವ ಕೆಲಸನೂ ಆಗಿಲ್ಲ, ಯಾವ ಅಭಿವೃದ್ಧಿನೂ ಆಗಿಲ್ಲ ನಮಗಿಲ್ಲಿ. ಹುಟ್ದಾಗ್ಲಿಂದ ಇದೇ ರೋಡಲ್ಲಿ ಓಡಾಡ್ತಾ ಇದೀವಿ ನಾವು.
ಏನಾಗಬೇಕು?
ಕೆಲಸಗಳಾಗಿಲ್ಲ ಯಾವುದು. ಕೆಲಸಗಳು ಆಗ್ಬೇಕು.
ಕೆಲಸ ಹೇಳಿ ಯಾವುದು ಅಂತ.
ಕೆಲಸ ರೋಡು ಇವೆಲ್ಲ ಆಗ್ಬೇಕು, ಲೈಟು ರೋಡು ಎಲ್ಲ, ಬ್ರಿಡ್ಜು ಎಲ್ಲ ಆಗ್ಬೇಕು ಕೆಲಸಗಳು. ರಸ್ತೆನೇ ಇಲ್ಲ ಇಲ್ಲಿ.
ನಾವು ರಾಜಘಟ್ಟ ಕೊಪ್ಪಳ ನಿವಾಸಿಗಳು. ಏನು ಮಾಡ್ತೀರಾ, ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಕೆರೆ ಎಲ್ಲನೂ ಹೊಡೆದು ಈ ಥರ ಎಲ್ಲ ನಮ್ಮ ಚನ್ನಪಟ್ಟಣದ ಕೆರೆ ಇದು. ಈಗ ನಾವು ನಿಂತ್ಕೊಂಡು ಮಾತಾಡ್ತಾ ಇರತಕ್ಕಂಥ ಜಾಗ ಎಲ್ಲ ಇದು ಚನ್ನಪಟ್ಟಣದ ಕೆರೆ. ನೂರ ಎಂಬತ್ತೇಳು ಎಕರೆ ಅಂತ ಹೇಳ್ತಾರೆ ಸರ್, ಅದೆಷ್ಟೋ ನನಗೂ ಗೊತ್ತಿಲ್ಲ. ಸೊ ಆ ನೂರ ಎಂಬತ್ತೇಳು ಎಕರೆನ ಇವರು ರ ಕೆರೆನ ಹೊಡೆದುಬಿಟ್ಟು ಯಾವುದೇ ಅನುಕೂಲ ಮಾಡಿಲ್ಲ. ಆ ಕಡೆ ಒಂದು ಬಸ್ ಸ್ಟ್ಯಾಂಡ್ ಒಂದು ಮಾಡಿದ್ದಾರೆ, ಅಥವಾ ನೀರು ನಿಲ್ಸೋದಕ್ಕೊಂದು ಅನುಕೂಲ ಮಾಡ್ತಾ ಇರೋದು ಬಿಟ್ಟರೆ ನಮಗೆ ರೈಲ್ವೆ ಟ್ರ್ಯಾಕಿಂದ ಈ ಕಡೆಗೆ ಯಾವುದೇ ಒಂದು ಪರ್ಸೆಂಟ್ ಕೂಡ ಕೆಲಸ ಮಾಡಿಲ್ಲ ಸರ್. ನಾವಿಲ್ಲೇ ರಾಜಘಟ್ಟ ಕೊಪ್ಪಳ ನಿವಾಸಿಗಳು, ನಾವು ಮೂಲತಃ ನಾವು ಇಲ್ಲಿಯವರೇನೆ, ನಾವು ಹೊರಗಡೆಯವ್ರು ಯಾರೂ ಅಲ್ಲ, ಇಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥವ್ರು. ಆದರೆ ಏನು ಮಾಡ್ತೀರಿ, ನಮಗೆ ಯಾವುದೇ ಇಲ್ಲಿ ನೋಡಿ ಈ ಥರದ ವೇಸ್ಟೇಜ್ ಎಲ್ಲನೂ ಸುರಿದು ನಮಗೆಲ್ಲ ಒಂಥರ ತುಂಬ ಹಿಂಸೆ ಆಗ್ತಾಯಿದೆ. ರಸ್ತೆ ಇಲ್ಲ ಸರ್, ಯಾವ ರಾಜಕಾರಣಿಗಳು ಸರಿಯಾಗಿ ನಮಗೆ ಗಮನ ಹರಿಸ್ತಾ ಇಲ್ಲ. ಅದೇನು ನಾವು ಹಿಂದುಳಿದಿರೋ ಜನ ಅಂತಲೋ ಅಥವಾ ಏನು ಅಂತ ನನಗೆ ಗೊತ್ತಿಲ್ಲ ಅನಿಸುತ್ತೆ. ಅದನ್ನ ತಪ್ಪಾಗಿ ತಿಳ್ಕೊಬೇಡಿ. ಏನು ಮಾಡ್ತೀರಿ, ನಾವು ಹೇಳಲೇಬೇಕಾಗಿ ಬಂದಿದೆ ಹಿಂದುಳಿದಿರೋ ಜನ ಅಂತ ಅಂತವ ಆ ಥರ ಮಾಡಿಬಿಟ್ಟಿದ್ದಾರೆ ನಮಗೀಗ. ಹಾಗಾಗಿ ದಯಮಾಡಿ ನಮಗೆ ರಸ್ತೆ ಮಾಡಿಕೊಡಿ, ಚರಂಡಿ ಮಾಡಿಕೊಡಿ. ಲೈಟ್ ಹೆಂಗೋ ಒಂದು ಥರದಲ್ಲಿ ಬಂದಿದೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಲೈಟ್ ಬಂದಿದೆ, ಆದರೆ ಹಳ್ಳದ ರಸ್ತೆ ಆಗೋಗಿದೆ. ಈ ಕಡೆ ಎಲ್ಲ ತುಂಬ ವೇಸ್ಟೇಜ್ ಎಲ್ಲ ಸರ್, ನೀವು ಗಮನಿಸಿ, ಆಮೇಲೆ ನೀವು ವೀಡಿಯೋ ಮಾಡ್ಕೊಳ್ಳಿ ಸರ್, ದಯಮಾಡಿ ಹೇಳ್ತೀನಿ. ತುಂಬ ಕೆಟ್ಟ ಕೆಟ್ಟ ಸ್ಮೆಲ್ ಬರೋ ಅಂಥದ್ದು, ಆ ಮೀನಿಂದೆಲ್ಲ ತಂಬಂದಾಕ್ತಾರೆ, ಆ ಕೋಳಿದೆಲ್ಲನೂ ಗಲೀಜೆಲ್ಲನೂ ತಂದಾಕ್ತಾರೆ ಸರ್. ದಯಮಾಡಿ ನಮಗೊಂದು ಸ್ವಲ್ಪ ನಮ್ಮ ಊರನ್ನ ನಾವು ನಾಗರಿಕರು ಅನ್ನೋ ಥರದಲ್ಲಿ ನಮಗೆ ಅನುಕೂಲ ಮಾಡಿಕೊಡೋದಕ್ಕೆ ಅಂತ ಕೇಳ್ತಾ ನಾನು ನನ್ನ ಮನವಿನ ಹೇಳ್ತಾ ಇದ್ದೀನಿ ಸರ್. ನಮಸ್ಕಾರ.
ಎಮ್ ಎಲ್ ಎ ಅವರು ಇಲ್ಲಿ ರೋಡ್ ಇಲ್ಲ, ರಾಜಘಟ್ಟ ಕೊಪ್ಪಲಲ್ಲಿ ಒಂದು ನೂರೈವತ್ತು ಮನೆ ಇದ್ದಾವೆ. ಇಲ್ಲಿ ಕನಕ ಗಾರ್ಡಿಯನ್ ಸಿಟಿ ಅಂತ ಟೌನ್ ಇದಾಗಿದೆ, ಆಗಿದೆ.
ಕ್ಯಾಮ್ರಾ ನೋಡ್ಬೇಕು.
ಅದರಿಂದವ ಇಲ್ಲಿ ರೋಡನ್ನ ಕನೆಕ್ಟಿ ಭಾರಿ ಕಡಿಮೆ ಇದೆ. ಎಲ್ಲ ಲಾರಿಗಳು ವೆಹಿಕಲ್ಗಳು ಎಲ್ಲ ತಿರುಗಿ, ಈಗ ಲಾರಿ ಗುಡ್ಸಡ್ಡು ಗಾಡಿಗಳೆಲ್ಲ ತಿರುಗಿ ಏನೂ ಇಲ್ಲ, ರೋಡೆಲ್ಲ ಇದಾಗಿ ಹೋಗಿದೆ.
ಅದರಲ್ಲಿ ಎಲ್ಲದರಲ್ಲೂ ಭಾರಿ ತಿರ್ಗಾಡೋಕ್ಕೆ ತೊಂದರೆ ಐತೆ. ಆಮೇಲೆ ರಾತ್ರಿ ಹೊತ್ತು ಕಳ್ತನ ಜಾಸ್ತಿ ಆಗಿದೆ, ಲೈಟಿಂಗ್ಸ್ ಇಲ್ಲ, ಆಮೇಲೆ ರೋಡ್ ಕನೆಕ್ಟಿ ಸರಿ ಇಲ್ಲ. ಎಮ್ ಎಲ್ ಎ ಅವರು, ಎಮ್ ಪಿ ಅವರು ಎಲ್ಲರೂ ಮೇಲ್ಮಟ್ಟದಲ್ಲಿ ಮಾಡಿ ತಂದು ಒಂಚೂರು ಗ್ರಾಂಟ ಮಾಡಿ ಕೊಡಬೇಕು ಅಂತ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಿಮಗೆ ಕೈ ಮುಗಿದು ಮನವಿ ಮಾಡ್ಕೊತಾ ಇದ್ವಿ. ಇಲ್ಲ ಅಂದರೆ ನಾವು ಮೇಲ್ಮಟ್ಟದಲ್ಲಿ ಆಫೀಸ್ ಗಂಟಲು ಬರಬೇಕಾಗ್ತದೆ. ಇದೇ ಗಮನದಲ್ಲಿ ನೀವು ನಮ್ಮಿಂದ ಬಗೆಹರಿಸ್ಕೊಡಿ ಒಂಚೂರು ಅಂತ ನಾವು ಕೇಳ್ತಾ ಇದ್ದೀವಿ. ಹೊಸದಾಗಿ ಆಗಿರೋ ಅಂಥ ಲೆವೆಲು, ಅದಕ್ಕೆ ಯಾವುದೂ ವ್ಯಾಲ್ಯೂ ಇಲ್ಲ, ಒಂದು ಕರೆಂಟ್ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಕರೆಂಟ್ ಇಲ್ಲ. ರಾತ್ರಿ ಹೊತ್ತೆಲ್ಲ ಕಳ್ತನ ಜಾಸ್ತಿ, ಚರಂಡಿ ಇಲ್ಲ, ಡ್ರೈನೇಜ್ ಇಲ್ಲ, ನೀರ ನೀರಿನ ಕರೆಂಟಿ ಇಲ್ಲ. ಎಲ್ಲ ಸೈಟ್ ಕೊಂಡ್ಕೊಂಡು ಎಲ್ಲರೂ ತಗೊಂಡು ಎಲ್ಲ ಇದು ಮಾಡ್ಕೊಂಡು ಕೊಂಡ್ಕೊಂಡು ಎಲ್ಲ ಮನೇಲಲ್ಲೇ ಎಲ್ಲ ಕೂತವ್ರೆ. ಎಲ್ಲದರಲ್ಲೂ ತೊಂದರೆ ಆಗಿದೆ. ನೀವು ದಯವಿಟ್ಟು ಎಮ್ ಎಲ್ ಎ ಅವರು, ಎಮ್ ಪಿ ಅವರು ಎಲ್ಲ ಸೇರಿ ಮೇಲ್ಮಟ್ಟದಲ್ಲೂ ಎಲ್ಲ ಗ್ರಾಂಟ್ ಇದು ಮಾಡಿಬಿಟ್ಟು ಡಿ ಸಿ ಲೆವೆಲ್ವರೆಗೂ ನಮಗೆ ಮಾಡಿಕೊಡ್ಬೇಕು ಅಂತ ನಾವು ಮನವಿ ಮಾಡಿ ಕೇಳ್ಕೊತಾ ಇದ್ದೀವಿ.
ಅವರು ಕೃಷ್ಣೇಗೌಡ ಅಂತ, ನಮ್ಮದು ವಾರ್ಡ್ ನಂಬರ್ ಒಂದು ರಾಜಘಟ್ಟ. ನಮ್ಮದು heart of the city, city centre place. ನಮಗಿದು ಯಾವ ಸೌಲಭ್ಯನೂ ಇಲ್ಲ, ಅಭಿವೃದ್ಧಿನೂ ಆಗಿಲ್ಲ. ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ, ಈ ಕಡೆ ರೈಲ್ವೆ ಸ್ಟೇಷನ್ ಇದೆ, ಈ ಕಡೆ ಹೈವೇ ಇದೆ. ಈ ಮಧ್ಯಭಾಗದಲ್ಲಿ ಏನಾಗಿದೆ, ಇದನ್ನು ಕೆರೆದು ಹೊಡೆದ್ಬಿಟ್ಟು ಸರ್ಕಾರಿ ಸೊತ್ತು ಮಾಡಿಕೊಂಡ್ರು. ಯಾವ ಡೆವಲಪ್ಮೆಂಟು ಮಾಡಿಲ್ಲ. ನಮಗಿಲ್ಲಿ ಓಡಾಡೋಕ್ಕೆ ಎಷ್ಟು ಸಮಸ್ಯೆ ಇದೆ ಅಂದರೆ ರಸ್ತೆಗಳು ಸರಿ ಇಲ್ಲ, ಈ ಕಡೆ ಗೂಡ್ಶೆಡ್ ಲಾರಿ ಇದೆ, ಡಸ್ಟ್ ಜಾಸ್ತಿ ಇದೆ. ಈ ಕಾವಲೆ ನೋಡಿ, ಇದು ಎಸ್ ಎಮ್ ಕೆ ನಗರದಿಂದ ನೀರು ಬರ್ತದೆ, ಗಲೀಜು ನೀರೆಲ್ಲ ಬರ್ತದೆ, ರಾಜ ಕಾಲುವೆ ಇಲ್ಲ. ಈ ಕಾಲುವೆ ಒಳಗೆ ತಗೊಬಂದು ಎಲ್ಲ ಗಲೀಜು ಸುರಿತಾರೆ. ಇದು ಕೇಳೋರೆಲ್ಲ ಕೇಳೋರೆಲ್ಲ. ನಾವು ಎಲ್ಲ ಅಧಿಕಾರಿಗಳು ಮನವಿ ಕೊಟ್ಟಿದ್ದೀವಿ, ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ, ನಗರಸಭೆ ಆಯುಕ್ತರಿಗೆ ಕೊಟ್ಟಿದ್ದೀವಿ, ಎಲ್ಲರೂ ಕೊಟ್ಟಿದ್ದೀವಿ, ಯಾರೂ ಸ್ಪಂದಿಸ್ತಾ ಇಲ್ಲ. ಈಗ ನಾವು ಮುಂದಿನ ಯಾವ ಹೋರಾಟ ಮಾಡ್ಬೇಕು? ನಮಗೆ ನಮ್ಗೆ ಹೋರಾಟ ಮಾಡ್ಲಿಕ್ಕೆ ದಾರಿ ಬೇಕೀಗ. ನಾವು ಹಂಗಾಗಿ ಎಲ್ಲ ಸಂಘಟನೆ ಮಾಡ್ಕೊಂಡು ನಾವು ಹೋರಾಟ ಮಾಡ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ಅಧಿಕಾರಿಗಳು ಇದಕ್ಕೆ ಸ್ಪಂದಿಸಿದ್ರೆ ತುಂಬ ಅನುಕೂಲ, ನಮ್ಗೆ ಸಮಸ್ಯೆಗಳು ತಪ್ತದೆ. ಡಿ ಸಿ ಮೇಡಮ್ ಬಂದ್ಬಿಟ್ಟು ಈ ಸ್ಪಾಟ್ನ ಒಂದ್ಸಲ ನೋಡ್ಕೊಂಡು ಹೋಗ್ಬೇಕಂತ ನನ್ನ ಮನವಿ. ಹಾಗಾಗಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬಂದು ಒಂದ್ಸಲ ಇನ್ಸ್ಪೆಕ್ಷನ್ ಮಾಡಲಿ.
ನಮಗೆ ಈ ಈ ರ- ಈ ರೋಡಲ್ಲಿ ತಿರ್ಗಕ್ಕೆ ಆಗ್ತಾ ಇಲ್ಲ.
Bus stand road,
ನಮಗೆ ಬಸ್ ಸ್ಟ್ಯಾಂಡ್ ರೋಡು, ಮಕ್ಳುಗಳು ಕಾಲೇಜ್ಗೆ ಹೋಗೋಕ್ಕಾಗಲ್ಲ, ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ನಾವು ತಿರ್ಗಾಡೋಕ್ಕಾಗಲ್ಲ, ಕತ್ಲೆಲೆಲ್ಲ ಬರೋಕ್ಕಾಗಲ್ಲ, ಮಕ್ಕಳಿಂದ ಸ್ಕೂಲಿಂದ ಕರ್ಕೊಬರೋಕ್ಕಾಗಲ್ಲ. ಈ ಥರ ರೋಡ್ ವ್ಯವಸ್ಥೆ ಇದೆ. ಈ ಧೂಳು ಕೊಚ್ಚೆಲೆಲ್ಲ ಬರೋಕ್ಕಾಗಲ್ಲ, ಮಳೆ ಬಂದರೆ ಆ ಮಳೆಯಲ್ಲಿ ತಿರ್ಗಾಡೋಕ್ಕಾಗಲ್ಲ. ಈ ಥರ ಇದೆ ವ್ಯವಸ್ಥೆ ಇಲ್ಲಿ. ಹಳ್ಳಿಗೆ ಹಳ್ಳಿಗೆಲ್ಲ ರೋಡ್ ಇದೆ, ನಮ್ಗಳಿಗೆ ಸಿಟಿಗೆ ರೋಡಿಲ್ಲ, ರೋಡಿಲ್ಲ, ಆ ಥರ ಆಗಿದೆ. ಹಾಂ, ಕಳ್ತನ ಕಳ್ತನ ಸರ ಕಳ್ತನ ಮಾಡೋದು, ಹೋಗೋ ಬರೋ ದಾರೀಲಿ ಮಕ್ಕಳು ಮರಿ ಬರ್ತಾರೆ, ಎಳ್ಕೊಂಡು ಹೋದ್ರು ಏನು ಮಾಡೋದು? ಈ ಥರ ಎಲ್ಲ ಮಾಡಿದ್ರೆ ಹಿಂಗೆ ರೋಡಿನ ವ್ಯವಸ್ಥೆ ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀವಿ. ಒಂದು ಒಂದು ಸತಿನೂ ಇದಕ್ಕೆ ಯಾರೂ ತಲೆನೇ ಕೆಡ್ಸ್ಕೊತಾ ಇಲ್ಲ. ಸರಿಯಾಗಿ ಲೈಟ್ಗಳಿಲ್ಲ, ಅನುಕೂಲ ಇಲ್ಲ ಇಲ್ಲೆಲ್ಲ.
ಬಸ್ ಸ್ಟ್ಯಾಂಡ್ ಕಡೆ ಆಗಬೇಕು, ಬಿಡು ಇಲ್ಲಿ ಪೃಥ್ವಿ ಥಿಯೇಟ್ರ್ ಕಡೆ ರೋಡ್ ಆಗಬೇಕು. ಇದೆಲ್ಲ ಮುಗಿಸ್ಕೊಟ್ರೆ ನಮಗೆ ತುಂಬ ಒಳ್ಳೆಯದು. ಇಷ್ಟೇ ನಾವು ಕೇಳ್ತಿರೋದು. ನಾವು ಇದಕ್ಕಿಂತಲೂ ಇನ್ನೇನು ಹೇಳೋಕ್ಕಾಗಲ್ಲ.
ಬೇಸಿಕ್ ಮೂಲಭೂತ ಸೌಕರ್ಯನೇ ಇಲ್ಲ ನಮ್ಮಲ್ಲಿ.
ದೊಡ್ಡವರು ಸೌಕರ್ಯ ಬೇಕು, ರಾಜಘಟ್ಟ ರಾಜಘಟ್ಟ ಕೊಪ್ಪಳಿಗೆಲ್ಲ ಬೇಕು. ಇಷ್ಟೇ ದಯವಿಟ್ಟು ಕೇಳ್ತಾ ಇದ್ದೀವಿ, ಮಾಡಿಕೊಡಿ ಅಷ್ಟು.
ನೀರು, ರಸ್ತೆ ಮನುಷ್ಯನಿಗೆ ಬೇಕಾಗಿರೋಂಥ ಒಂದು ಅವುಗಳು ಸಂಪ ಇದನ್ನು ಕೊಟ್ಟಿಲ್ಲ
ಹಾಂ, ನಮಗೆ ಈ ಧೂಳಲ್ಲೆಲ್ಲ ಹಿಂಸೆ, ತಿರುಗಾಡೋಕ್ಕಾಗ್ತಾ ಇಲ್ಲ, ಮಕ್ಳಿಗೆ ಹೋದ
ಕುಡಿಯೋ ನೀರು
ತಿಳುವಳಿಕೆ.
ಮಕ್ಕಳು ಓದೋ ಮಕ್ಕಳು ಹಿಂಸೆ, ತಿರುಗಾಡೋಕ್ಕಾಗಲ್ಲ, ಧೂಳು ಬರುತ್ತೆ.
ಇಲ್ಲ.
ಅದರೊಳಗೆ ನಾವು ಹೋರಾಡ್ತಾ ಇದ್ದೀವಿ. ಎಷ್ಟು ನೂರ ಹತ್ತು ಐವತ್ತು ವರ್ಷ ಆಯಿತು, ನೂರು ವರ್ಷ ಇದೇ ರೋಟ ತಿರುಗ್ತಲೇ ಇದ್ದೀವಿ. ದಯವಿಟ್ಟು ಮಾಡಿಕೊಡ್ಬೇಕು ಎಮ್ ಎಲ್ ಎಗಳು, ದ ಅಧಿಕಾರಿಗಳು ಎಲ್ಲ ದಯವಿಟ್ಟು ಕೇಳ್ತಾ ಇದ್ರು. ಇಷ್ಟೇ ನಾವು ಅಪ್ಪ. ಏ ಮನುಷ್ಯಂಗೆ ಏನು ಬೇಕು ಹೇಳಿ? ರೋಡ್ ಬೇಕು, ಕುಡಿಯೋ ನೀರು ಕೊಡಬೇಕು, ಅಡ್ಜಸ್ಟ್ ನೀರು ಇರೋದ್ರಲ್ಲಿ ನೀರು ಐತೆ ಅನುಕೂಲ
ಇಲ್ಲಿ ಏನಾದ್ರು ಹುಷಾರಿಲ್ಲ ಅಂತಂದ್ರೆ
ಒಂದು ಹುಷಾರಿಲ್ಲ ಅಂದರೆ ಒಂದು ಆಟೋಗಳು ಬರೋಕ್ಕಾಗಲ್ಲ.
ಮಾಡಿಕೊಡಿ. ಒಂದು ಹಿಂಸೆ ಬೇಕು. ಈ ಬೇಲಿ ಇವೆಲ್ಲ ಜಾಸ್ತಿ ಆಗಿದೆ.
ರಾಜಘಟ್ಟ ಕೊಪ್ಪಲು ಅಂದರೆ ಬರಲ್ಲ ಅಂತಾರೆ ಆಟೋಗಳು.
ಹೆಂಗಸ್ರುಗಳು ಒಬ್ಬರು ತಿರ್ಗಾಡೋಕೆ ತೊಂದರೆ.
ಹಾಂ, ಎಲ್ಲ ಬೈಕ್ನೇ
ಆಟೋಗಳೇ ಬರಲ್ಲ ಇಲ್ಲಿಗೆ, ಬೈಕ್ ಬರಲ್ಲ.
ತಡಿಯಪ್ಪ, ಒಬ್ಬೊಬ್ಬರು ಹೆಂಗಸ್ರು ತಿರ್ಗಾಡೋಕೆ ತೊಂದರೆ.
ಇಟ್ಕೊಂಡಿರ್ತಾರೆ.
ಯಾಕೆ ಅಂದರೆ ಬೇಲಿಗಳು ಅವ್ರು ಇವ್ರು ಕೂತಿರ್ತಾರೆ, ಗಂಡಸ್ರನ್ನೇ ಕಾಯ್ಬೇಕು ನಾವು.
ಹಾಂ,
ಅದನ್ನು ಇದೆಲ್ಲ ಕ್ಲೀನಾಗಿ ಸ್ವಲ್ಪ ಮಾಡಿಕೊಡಿ.
ಎಣ್ಣೆ ಕುಡಿಯೋರೇ ಜಾಸ್ತಿ ಕಣಪ್ಪ ಇಲ್ಲಿ.
ಇಲ್ಲಿ ಎಣ್ಣೆ ಇಲ್ಲಿ ಎಣ್ಣೆ ಕುಡಿಯೋರೇ ಜಾಸ್ತಿ ಮಕ್ಕಳು.
ಇಷ್ಟು ಇದು ಮಾಡಿಕೊಡಿ, ದಯವಿಟ್ಟು ಕೇಳ್ತಾ ಇದ್ದೀವಿ.
ಇನ್ನು ಒಂದು ಸರ ಗಿರ ಹಾಕೊ ಬಂದ್ರೆ ಅವ್ರು ಭಯ ಆಗುತ್ತೆ. ಇನ್ನು ಕೊ ಒಂದು ಮೊನ್ನೆ ಒಂದು ಕೊಲೆನೇ ಮಾಡಿ ಅವು ತಲೆ ಬುರುಡೆನೇ ಒಡೆದಾಕವ್ರೆ.
ಭಯ ಹಾಕದೇನು ಕಿತ್ಕೊಂಡು ಹೋಗ್ತಾರೆ.
ಹಾಂ, ಹಗ್ಲೊತ್ತು ಓಡಾಡೋಕೆ ಕಷ್ಟ, ಏನು ಮಾಡೋದು ಹೇಳಿ? ಇನ್ನು ರೋ ವಯಸ್ಸಾದವರೆಲ್ಲ ಹೆಂಗೆ ಓಡಾಡಬೇಕು?
ಹೌದು.
ನಮ್ಮನೆಯವ್ರು ನೋಡಿ ಅವತ್ತು ಬಿದ್ದು ಗಾ ಏಟಾಗಿ ಆಪ್ರೇಷನ್ ಆಗೈತೆ. ಹಾಂ, ಹಿಂಗಾದ್ರೆ ಏನು ಮಾಡೋದು? ಹಿಂಗೆ ರೋಡಿಲ್ಲ ಏನಿಲ್ಲ, ಇಂಥ ರೋಡಲ್ಲಿ ಹೆಂಗೆ ತಿರ್ಗಾಡೋಕ್ಕಾಗುತ್ತೆ ಹೇಳಿ?
ಎಸ್, ಇದು ರಾಜಘಟ್ಟ ಕೊಪ್ಪಲು ವ್ಯಾಪ್ತಿಯ ವಾರ್ಡ್ ನಂಬರ್ ಒಂದು ನಗರಸಭೆ ವ್ಯಾಪ್ತಿಗೆ ಸೇರ್ತಕ್ಕಂಥ ಜಾಗ. ಇಲ್ಲಿಯ ಜನರ ಅಳಲು ಗೋಳು, ಈ ಗೋಳನ್ನ ಸಂಬಂಧಪಟ್ಟ ಅಧಿಕಾರಿಗಳು ಕೇಳಬೇಕಿದೆ, ನಗರಸಭೆ ಅಧಿಕಾರಿಗಳು ಕೇಳಬೇಕಿದೆ, ನಗರಸಭೆ ಅಧ್ಯಕ್ಷರು ಕೇಳಬೇಕಾಗಿದೆ, ಹಾಸನದ ಶಾಸಕರು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ. ನಗರಸಭೆಯ ವಾರ್ಡ್ ನಂಬರ್ ಒಂದರಲ್ಲೇ ಈ ಕತೆ ಆಗಿಬಿಟ್ಟರೆ ಮೂವತ್ತೊಂದು ವಾರ್ಡ್ಗಳ ನಿರ್ಮಾಣ ಮಾಡಬೇಕು. ಹಾಸನ ನಗರಸಭೆ ಬೇರೆ ತಗೊಂಡೋಗಿ ನಗರ ಪ್ರಾಧಿಕಾರ ಮಾಡ್ಕೊಂಡಿದ್ದೀರಿ. ಇನ್ನೂ ಒಂದು ಪ್ರದೇಶ ಈ ರೀತಿ ಒಂದು ರಿಮೋಟ್ ಏರಿಯಾ ಲೆವೆಲ್ ಅಲ್ಲಿ ಇದೆ ಅನ್ನೋದಾದ್ರೆ ವಾರ್ಡ್ ನಂಬರ್ ಒಂದು, ಒಂದನೇ ವಾರ್ಡನ್ನೇ ನೀವು ಇನ್ನೂ ಅಭಿವೃದ್ಧಿ ಪಡಿಸಕ್ಕಾಗಿಲ್ಲ ಅಂದ್ರೆ ಮೂವತ್ತೊಂದನೇ ವಾರ್ಡ್ವರೆಗೂ ಹೆಂಗ್ರಿ ಅಭಿವೃದ್ಧಿ ಪಡಿಸ್ತೀರಿ ಅಂತ ಜನ ಪ್ರಶ್ನೆ ಮಾಡ್ತಾರೆ. ಆಮೇಲೆ ನಾನು ಆಗ್ಲೇ ಹೇಳಿದ್ನಲ್ಲ, ಇಚ್ಛಾಶಕ್ತಿ ಇದ್ದಿದ್ರೆ ಬಿ ಎಂ ರೋಡಿಂದ ಹೊಸ ಬಸ್ ನಿಲ್ದಾಣಕ್ಕೆ ಬಹಳ ಸುಲಭವಾಗಿ ಹೋಗ್ತಕ್ಕಂಥ ದಾರಿ ಒಂದು ಇದನ್ನ ಅಭಿವೃದ್ಧಿ ಪಡಿಸಬಹುದಾಗಿತ್ತು. ಆಲ್ರೆಡಿ ಓವರ್ ಬ್ರಿಡ್ಜ್ ಕೂಡ ಮಾಡಿದ್ದಾರೆ, ಅಂಡರ್ ಬ್ರಿಡ್ಜ್ ಮಾಡ್ಕೊಂಡಿದ್ದಾರೆ, ಎಲ್ಲವೂ ಇದೆ. ಬಟ್ ರಸ್ತೆ ಆಗಿಲ್ಲ. ರಸ್ತೆ ಆಗಕ್ಕೆ ಜಾಗ ಇದೆ, ಪ್ಲಾನ್ ಆಗಿದೆ, ದುಡ್ಡು ಬಂದಿತ್ತು. ಮತ್ತೊಂದು ಚನ್ನಪಟ್ಟಣ ಕೆರೆ ಅಭಿವೃದ್ಧಿ ಅಂತ ಅಂದ್ರೆ ಇವು ಅದಕ್ಕೆ ಸೇರ್ಕೊಬೇಕ್ರಿ. ಯಾಕೆಂದ್ರೆ ಕೆರೆನ ಹೊಡ್ತಾನೆ ನೀವು ಹಿಂಗ್ ಮಾಡಾಕಿರೋದು ಇಲ್ಲಿ ಸ್ಥಿತಿನ. ಜನ ಹೆಂಗ ಓಡಾಡ್ಕೊಂಡಿದ್ರಲ್ವಾ ಅವತ್ತು. ನೀವು ಬ್ರಿಡ್ಜ್ ಮಾಡ್ತೀವಿ, ರೋಡ್ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ ಅಂತ ಹೋಗಿ ಆ ಜನರ ಬದುಕನ್ನೇ ಹಾಳು ಮಾಡಾಕಿದ್ದೀರಿ. ಇವತ್ತು ಜನ ಅಲ್ಲಿ ಜೀವನ ಮಾಡಿ ಮನೆ ಕಟ್ಕೊಂಡಿದ್ದಾರೆ, ಓಡಾಡಕ್ಕಾಗೋದಿಲ್ಲ. ಕನಕ ಗಾರ್ಡನ್ ಸಿಟಿ ಅಂತ ಲೇಔಟ್ ಇದೆ, ಲೇಔಟ್ ಅಲ್ಲಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇದೆ ಲೇಔಟು, ಈ ಕಡೆಗೆ ಹೋದ್ರೆ ಬಿ ಎಂ ರೋಡು ಅಂತ ಹೇಳಿ ಜನ ಸೈಟ್ ತಗೊಂಡಿರ್ತಾರೆ. ಬಟ್ ಇವತ್ತಲ್ಲಿಗೆ ಹೋಗೋಕ್ಕೆ ಒಂದು ಒಳ್ಳೆ ಲಿಂಕಿಂಗ್ ರೋಡೇ ಇಲ್ಲ, ಲೈಟ್ ಇಲ್ಲ. ರಾತ್ರಿ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ ಅಂದ್ರೆ ರಾತ್ರಿ ಕಳ್ಳರ ಕಾಟ, ಹೆಂಗ್ ಹೋಗೋದಪ್ಪ ಅಂತ. ಹೆಂಗ್ರಿ ಜನ ಜೀವನ ಮಾಡ್ಬೇಕು? ನಗರಸಭೆ ದುಡ್ಡು ಕಟ್ಟಿಸ್ಕೊಂಡಿರ್ತೀರಿ ನೀವು. ಯಾವ್ಯಾವ ಇಲಾಖೆ ಇದಾರೆ ಎಲ್ಲರೂ ಒಂದು ಲೇಔಟ್ ಮಾಡ್ಬೇಕಾದ್ರೆ ಲೇಔಟ್ದಾರರಿಂದ ಏನೇನು ದುಡ್ಡು ಕಟ್ಟಿಸ್ಕೋಬೇಕು ಕಟ್ಟಿಸ್ಕೊಂಡೇ ಮಾಡಿರ್ತೀರಿ.
ಇನ್ನು ನಗರಸಭೆ ವ್ಯಾಪ್ತಿಯಲ್ಲಿದೆ, ಕಂದಾಯ ಬೇರೆ, ಕಂದಾಯನೂ ಕಟ್ಟಿಸ್ಕೊತೀರಿ, ಮೂಲಭೂತ ಸೌಕರ್ಯನೂ ಕೊಡ್ಬೇಕಲ್ಲ. ಮೂಲಭೂತ ಸೌಕರ್ಯ ಕೊಡೋದ್ರ ಬಗ್ಗೆ ಆಲೋಚನೆ ಮಾಡ್ಬೇಕಲ್ಲ ಸಂಬಂಧಪಟ್ಟ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು, ಸ್ಥಳೀಯ ಶಾಸಕರು. ಮೊನ್ನೆ ಏನೋ ಸಿದ್ದರಾಮಯ್ಯ ಅವರು ಎಲ್ಲಾ ಶಾಸಕರುಗಳು ಹತ್ತತ್ತು ಕೋಟಿಗೆ ಬಂಪರ್ ಗಿಫ್ಟ್ ಕೊಡ್ತೀನಿ ಅಂತ ಸಂಕ್ರಾಂತಿಗೆ ಬೇರೆ ಹೇಳಿದ್ದಾರೆ. ಅದೇನಾದ್ರು ದುಡ್ಡು ಬಂದ್ರೆ ದಯವಿಟ್ಟು ಹಾಸನ ಶಾಸಕರು ಫಸ್ಟ್ ಇದೊಂದು ರಸ್ತೆ ಮಾಡಿ. ಸ್ವರೂಪ್ ಪ್ರಕಾಶ್ ಅವರು ಇಲ್ಲಿಗೆ ಭೇಟಿ ಕೊಡಿ, ಜನರ ಸಮಸ್ಯೆ ಏನು ಅಂತ ಆಲಿಸಿ. ಹತ್ತು ಕೋಟಿ ದುಡ್ಡು ಬೇರೆ ಕೊಡ್ತಾರಂತೆ ಸಿದ್ದರಾಮಯ್ಯರು, ಹಂಗೇನಾದ್ರು ಕೊಟ್ಬಿಟ್ರೆ ತಗೊಂಬಂದು ಫಸ್ಟ್ ವಾರ್ಡ್ ನಂಬರ್ ಒಂದರಲ್ಲಿ ನಗರಸಭೆ ವ್ಯಾಪ್ತಿಯಲ್ಲಿ, ಇನ್ನೂ ಕೂಡ ಇನ್ನೂ ಕೂಡ ನಗರಸಭೆ ವ್ಯಾಪ್ತಿಯಲ್ಲಿದ್ರು ಕೂಡ ಯಾವುದೋ ಒಂದು ಗ್ರಾಮೀಣ ಪ್ರದೇಶದ ಕಟ್ಟಕಡೆಯ ಹಳ್ಳಿಯಲ್ಲಿ ಜೀವನ ಮಾಡೋ ಸ್ಥಿತಿಯಲ್ಲಿ ಇಲ್ಲಿ ಜನ ಜೀವನ ಮಾಡ್ತಾ ಇದ್ದಾರೆ. ಹೊಸ ಬಸ್ ನಿಲ್ದಾಣ ಅಭಿವೃದ್ಧಿ ಮಾಡಿ ನಮ್ಮ ದೇಶದಲ್ಲೇ ಎರಡನೇ ಅತಿ ದೊಡ್ಡ ಬಸ್ ನಿಲ್ದಾಣ ಇದೆ ಅಂತ ಹೇಳ್ಕೊಳ್ಳೋದಲ್ಲ. ನಮ್ ರೇವಣ್ಣ ಅವರು ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ಬಸ್ ನಿಲ್ದಾಣ ಮಾಡಿಬಿಟ್ರು ಅಂತ ಹೇಳ್ಕೊಳ್ಳೋದಲ್ಲ. ಸ್ವರೂಪ್ ಪ್ರಕಾಶ್ ಅವರೇ, ಬಸ್ ನಿಲ್ದಾಣದ ಪಕ್ಕದಲ್ಲಿರ್ತಕ್ಕಂಥ ರಸ್ತೆಗಳು, ಬಸ್ ನಿಲ್ದಾಣ ಮಾಡ್ಲಿಕ್ಕೆ ಚನ್ನಪಟ್ಟಣ ಕೆರೆಯನ್ನ ಹೊಡೆದ ಸಂದರ್ಭದಲ್ಲಿ ಅಲ್ಲಿ ಜನ ಸಹಕಾರ ಕೊಟ್ರಲ್ಲ, ಅವರುಗಳು ಇವತ್ತೆಲ್ಲ ಕಷ್ಟದಲ್ಲಿದಾರಲ್ಲ, ಅವ್ರಿಗೆ ಸ್ಪಂದಿಸಬೇಕಲ್ಲ ನೀವು. ಆ ಕೆಲಸ ಕೂಡ ಆಗ್ಬೇಕಾಗಿದೆ. ಚನ್ನಪಟ್ಟಣ ಕೆರೆ ಅಭಿವೃದ್ಧಿಗೆ ಬಂದ ಹಣದಲ್ಲಿ ಕೇವಲ ಐಷಾರಾಮಿ ಹೋಟ್ಲು ಮಾಡಿ ಯಾರೋ ದುಡ್ಡಿರೋರು ಬಂದು ಫೈವ್ ಸ್ಟಾರ್ ಹೋಟ್ಲಲ್ಲಿ ಕೂತ್ಕೊಂಡು ಊಟ ಮಾಡಕ್ಕೆ ಹೋಗೋದನ್ನ ಅಭಿವೃದ್ಧಿ ಪಡಿಸೋದಲ್ಲ, ಬದಲಾಗಿ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಸಾಮಾನ್ಯ ಜನರಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸ್ತಕ್ಕಂಥ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೆಲಸ ಮಾಡಬೇಕು. ನೋಡೋಣ ಜನರ ಸಮಸ್ಯೆ ಏನು, ಜನರ ಸ್ಥಿತಿಗತಿ ಏನು, ಎಲ್ಲವನ್ನ ನಿಮ್ಮ ಮುಂದೆ ತೆರೆದಿಟ್ಟಿದ್ದೀವಿ. ಅವ್ರು ಏನೋ ನಮಗೆ ಆ ಸೌಕರ್ಯ ಕೊಡಿ, ಈ ಸೌಕರ್ಯ ಕೊಡಿ ಅಂತ ಕೇಳ್ತಾ ಇಲ್ಲ. They are asking the basic basic ಓಡಾಡಕ್ಕೆ ರಸ್ತೆ, ಲೈಟು, ಸರಿಯಾದ ನೀರು, ಇಷ್ಟೇ ರೀ. ಸ್ವತಂತ್ರ ಬಂದು ಇಷ್ಟು ದಿವಸ ಆಯ್ತು, ಅಮೃತ ಮಹೋತ್ಸವ ಆಚರಿಸ್ತಾ ಇದ್ದೀವಿ, ಮತ್ತೊಂದು ಇನ್ನೊಂದು ಮಗದೊಂದು ಏನೇನೋ ಪುಂಖಾನುಪುಂಖವಾಗಿ ಕತೆ ಹೊಡ್ಕೊಂಡು ಓಡಾಡ್ತಿರಲ್ಲ. ಫಸ್ಟು ಅಭಿವೃದ್ಧಿ, ಅದೆಂಥದ್ದು ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು, ಪ್ರತಿ ದಿವಸ ಜಾಹೀರಾತು. ಗಾಂಧೀಜಿ ಕನಸು ಕರ್ನಾಟಕದಲ್ಲಿ ನನಸು, ಇದೇನಾ ಗಾಂಧೀಜಿ ಕನಸು? ಗಾಂಧೀಜಿಯವರು ಈ ತರ ಕನಸ್ಕೊಂಡಿದ್ರಾ? ಜನರು ಹಿಂಗ್ ಬದುಕ್ಬೇಕು ಅಂತ ಕನಸ್ಕೊಂಡಿದ್ರಾ? ಸಂಬಂಧಪಟ್ಟವ್ರು ಇನ್ನಾದ್ರೂ ಇದು ನೋಡೋದ ಮೇಲೆ ನೀವು ಓಡಾಡೋ ರಸ್ತೆ ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ಕೊಂಡಿರ್ತೀರಿ ಅಧಿಕಾರಿಗಳು, ಜನಪ್ರತಿನಿಧಿಗಳು, ಸಾಮಾನ್ಯ ಜನ, ನಿಮಗೆ ಓಟ್ ಹಾಕೋ ಜನ, ಅವ್ರು ಓಡಾಡಕ್ಕೂ ಒಂದು ಒಳ್ಳೆ ರಸ್ತೆ ಮಾಡ್ಕೊಡ್ರಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.